Hello friends, welcome to the new video. This is Sports Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ I P L two thousand twenty five ನ ನಿನ್ನೆ ನಡೆದಂತ R C B versus L S G match ಬಗ್ಗೆ ಮಾತಾಡೋಣ. ಆಲ್ಮೋಸ್ಟ್ ನೀವೆಲ್ಲ ನೋಡೇ ಇರ್ತೀರಾ ಈ ಒಂದು ಮ್ಯಾಚ್ ಅನ್ನ. ಯಾರು ನೋಡಿಲ್ಲ, ದಯವಿಟ್ಟು ಹೈಲೈಟ್ಸ್ ನೋಡ್ಕೊಳ್ಳಿ. ಟೋಟಲ್ ಆಗಿ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಅಂತ ಹೇಳ್ಬೋದು ಈ ಒಂದು ಮ್ಯಾಚ್. ಹಾಗೆ ಇನ್ನೂರ ಇಪ್ಪತ್ತೆಂಟು ರನ್ ಚೇಸ್ ಮಾಡಿ ಗೆದ್ದಿ ಡೈರೆಕ್ಟ್ ಆಗಿ ಕ್ವಾಲಿಫೈರ್ ಮಾಡ್ತಾರೆ ಪಂಜಾಬ್ ವಿರುದ್ಧ ನಮ್ಮ ಆರ್ ಸಿ ಬಿ ಟೀಮು. ಇದೊಂಥರ ದಾಖಲೆ ಅಂತ ಹೇಳ್ಬೋದು ನಮ್ಮ ಆರ್ ಸಿ ಬಿ ಟೀಮ್ಗೆ. ಇಷ್ಟೊಂದು ಬಿಗ್ ಟೋಟಲ್ ನ ಚೇಸ್ ಮಾಡಿ ಗೆದ್ದಿದ್ದಾರೆ. ಇನ್ನು ಕೇವಲ ಎರಡು ಸ್ಟೆಪ್ ಬಾಕಿ ಇದೆ ಅಷ್ಟೇ ಕಪ್ ಹೊಡೆಯೋದಕ್ಕೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ, ಟಾಸ್ ಗೆದ್ದವರಿಗೆ ಅಡ್ವಾಂಟೇಜ್ ಅಂತ ಇದ್ದೇ ಇರುತ್ತೆ ಈ ಒಂದು ಪಿಚ್ ಅಲ್ಲಿ. ಹಾಗೆ ಜಿತೇಶ್ ಶರ್ಮಾ ಅವರು ಟಾಸ್ ನ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೋತಾರೆ ಈ ಒಂದು ಪಿಚ್ ಅಲ್ಲಿ. ಹಾಗೆ ಇಲ್ಲಿ ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಮಾಡ್ತಂದ್ರೆ ಲಕ್ನೋ ಟೀಮ್ ಅವರು ಅವರದ್ದು ಸ್ಟಾರ್ಟಿಂಗ್ ಇಂದಾನೆ ಚೆನ್ನಾಗಿ ಬ್ಯಾಟಿಂಗ್ ಆಡ್ಕೊಂಡ್ ಬರ್ತಾರೆ. ಇದರಲ್ಲಿ ಮೇನ್ ಆಗಿ ಮಿಚೆಲ್ ಮಾರ್ಷ್ ಆಗಿರ್ಬೋದು ಮತ್ತೆ ರಿಷಬ್ ಪಂತ್ ಅವರಾಗಿರ್ಬೋದು. ಅವರೊಂದು ಟೀಮ್ ಎಲ್ಲೂ ಡೌನ್ಫಾಲ್ ಆಗದೆ ಇರೋದನ್ನ ನೋಡ್ಕೊಂಡು ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ಒಳ್ಳೆ ಟಾರ್ಗೆಟ್ ಕೊಟ್ಟಿದ್ದಾರೆ ಆರ್ ಸಿ ಬಿ ಟೀಮ್ಗೆ ಟೂ ಟ್ವೆಂಟಿ ಸೆವೆನ್. ಹಾಗೆ ಇದ್ರಲ್ಲಿ ನನಗೆ ಆಶ್ಚರ್ಯ ಆಗಿದೆ ಏನಪ್ಪಾ ಅಂದ್ರೆ ರಿಷಬ್ ಪಂತ್ ಅವ್ರ ಕ್ಯಾಪ್ಟನ್ಸಿ ಈ ಒಂದು ಮ್ಯಾಚ್ ಅಲ್ಲಿ. ಇವರೊಂದು ಚಿಂದಿ ಬ್ಯಾಟಿಂಗ್ ಇಂದ ಎಲ್ ಎಸ್ ಜಿ ಟೀಮ್ ನಿನ್ನೆ ಮ್ಯಾಚ್ ಅಲ್ಲಿ ಇನ್ನೂರ ಇಪ್ಪತ್ತೇಳು ಹೊಡೋದಕ್ಕೆ ತುಂಬಾನೇ ಹೆಲ್ಪ್ ಆಯಿತು ಟೀಮ್ಗೆ. ಹಾಗೆ ಸೆಂಚುರಿ ಕೂಡ ಕ್ಲಿಯರ್ ಮಾಡ್ತಾರೆ. ಅರವತ್ತೊಂದು ಬಾಲ್ಗೆ ನೂರ ಹದಿನೆಂಟು ರನ್ ಹೊಡೆದು ಒಂಥರ ಸೂಪರ್ ಮ್ಯಾನ್ ಆದ್ರು ಎಲ್ ಎಸ್ ಜಿಗೆ ಈ ಒಂದು ಮ್ಯಾಚ್ ಅಲ್ಲಿ. ಹಾಗೆ ಹದಿಮೂರು ಮ್ಯಾಚ್ ಇಲ್ದಿರೋ ಕ್ಯಾಪ್ಟನ್ಸಿ ಈ ಒಂದು ಮ್ಯಾಚ್ ಅಲ್ಲಿ ಮಾತ್ರ ಹೇಗೆ ಬಂತಪ್ಪ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ರುಬ್ತಾ ಇದ್ದಾರೆ ಆರ್ ಸಿ ಬಿ ಫ್ಯಾನ್ಸ್ಗಳು. ಅವರೊಂದು L S G team owner ವಿರುದ್ಧ ಇದ್ದಂತ ಕೋಪನ ಆರ್ ಸಿ ಬಿ ಟೀಮ್ ಅಲ್ಲೆಲ್ಲ ತೆಗೆದಾಕಿದ್ದಾರೆ. ಹಾಗೆ ಸೆಂಚುರಿ ಹೊಡೆದ್ಮೇಲೆ ಕೂಡ ಪಲ್ಟಿ ಕೂಡ ಮಾಡ್ತಾರೆ ಇಲ್ಲಿ ರಿಷಬ್ ಪಂತ್ ಅವರು. ನೀವು ನೋಡಿರ್ಬೋದು. ಇದು ಯಾವ ತರ ಪಲ್ಟಿ ಅಂತ ನನಗೂ ಕೂಡ ಗೊತ್ತಾಗಿಲ್ಲ. ಹಾಗೆ ಯಾಕೆ ಹೊಡಿತಾರೆ ಅಂತ ಕೂಡ ಗೊತ್ತಾಗಿಲ್ಲ. ಹಾಗೆ ಹದಿಮೂರು ಮ್ಯಾಚ್ ಇಂದ ಬರ್ದೇ ಇರೋರು ಬ್ಯಾಟಿಂಗು ಇವಾಗ ಬಂದ್ ಏನ್ ಪ್ರಯೋಜನ ಅನ್ನೋ ತರ ಮಾತಾಡ್ತಿದ್ದಾರೆ ಜನಗಳೆಲ್ಲ ಕೂಡ. ಹಾಗೆ ಈ ಒಂದು ಕೊನೆ ಮ್ಯಾಚ್ ಅಲ್ಲಿ ಸೆಂಚುರಿ ಹೊಡೆದು ಪಲ್ಟಿ ಕೂಡ ಹೊಡೆದು ಇಪ್ಪತ್ತೇಳು ಕೋಟಿ ವರ್ತ್ ಅಂತ ತೋರಿಸ್ಕೊಟ್ಟಿದ್ದಾರೆ ಅವರೊಂದು ಓನರ್ಗಷ್ಟೇ, ಬೇರೇನಿಲ್ಲ ಇಲ್ಲಿ. ಹಾಗೆ ಇವ್ರ ಜೊತೆಗೆ ಮಿಚೆಲ್ ಮಾರ್ಷ್ ಅವರು, ಇವ್ರ ಬಗ್ಗೆ ಮಾತಾಡ್ಲೇಬೇಕು. ಸೂಪರ್ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು ಲಕ್ನೋ ಸೂಪರ್ ಜೈಂಟ್ಸ್ಗೆ. ಎಲ್ಲ ಒಂದು ಮ್ಯಾಚ್ ಅಲ್ಲೂ ಕೂಡ ಒಳ್ಳೆ ಬ್ಯಾಟಿಂಗ್ ಮಾಡಿರೋ ತರ ಈ ಒಂದು ಮ್ಯಾಚ್ ಅಲ್ಲೂ ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ ಮಿಚೆಲ್ ಮಾರ್ಷ್ ಅವರು. ಮೂವತ್ತೇಳು ಬಾಲ್ಗೆ ಅರವತ್ತೇಳು ರನ್ ಹೊಡೆಯೋ ಮುಖಾಂತರ ಒಂಥರ ಬೆಸ್ಟ್ ಬ್ಯಾಟ್ಸ್ಮನ್ ಆಗಿದ್ದಾರೆ ಲಕ್ನೋ ಟೀಮ್ಗೆ ಈ ಒಂದು ಸೀಸನ್ ಅಲ್ಲಿ. ಹಾಗೆ ಇನ್ನೂರ ಇಪ್ಪತ್ತೇಳಕ್ಕೆ ಮೂರು ವಿಕೆಟ್ ಹಾಕ್ತಾರೆ ಇಪ್ಪತ್ತು ಓವರ್ಗೆ. ಹಾಗೆ ಈ ಒಂದು ಸ್ಕೋರ್ ನಮ್ಮ ಆರ್ ಸಿ ಬಿ ಟೀಮ್ ಬ್ಯಾಟ್ಸ್ಮನ್ಗಳು ಯಾವುದೇ ತರ ಪ್ರೆಷರ್ ಬಿಲ್ಡ್ ಮಾಡ್ಕೊಳ್ಳದೆ ಆರಾಮಾಗಿ ಚೇಸ್ ಮಾಡ್ತಾರೆ ಇನ್ನೂರ ಇಪ್ಪತ್ತೆಂಟು ರನ್ನ ಹದಿನೆಂಟು ಪಾಯಿಂಟ್ ನಾಲ್ಕು ಬಾಲಲ್ಲೇ. ಇದರಲ್ಲಿ ಓಪನಿಂಗ್ ಬಂದಂತ ವಿರಾಟ್ ಕೊಹ್ಲಿ ಹಾಗೂ ಫಿಲ್ ಸಾಲ್ಟ್ ಅವರಿಂದ ಒಂದೊಳ್ಳೆ ಬ್ಯಾಟಿಂಗ್ ಬರುತ್ತೆ ಸ್ಟಾರ್ಟಿಂಗ್ ಅಲ್ಲಿ ಪವರ್ ಪ್ಲೇ ಅಲ್ಲಿ. ಇದರಲ್ಲಿ ಫಿಲಿಪ್ ಸಾಲ್ಟ್ ಅವರು ಹತ್ತೊಂಬತ್ತು ಬಾಲ್ಗೆ ಮೂವತ್ತು ಹೊಡೆದ್ರೆ, ವಿರಾಟ್ ಕೊಹ್ಲಿ ಅವರು ಮೂವತ್ತು ಬಾಲ್ಗೆ ಐವತ್ನಾಲ್ಕು ರನ್ ಹೊಡೆಯೋ ಮುಖಾಂತರ ಪವರ್ ಪ್ಲೇನ ಚೆನ್ನಾಗಿ ತಗೊಂಡೋಗಿದ್ದಾರೆ ಟೀಮ್ಗೆ. ಹಾಗೆ ಆರ್ ಸಿ ಬಿ ಟೀಮ್ ಈ ಒಂದು ಸೀಸನ್ ಅಲ್ಲಿ ಬೆಸ್ಟ್ ಓಪನರ್ಸ್ ಆದ್ರು ಫಿಲ್ ಸಾಲ್ಟ್ ಅವರು ಹಾಗೂ ವಿರಾಟ್ ಕೊಹ್ಲಿ ಅವರು. ಮತ್ತೆ ಇವ್ರ ವಿಕೆಟ್ ಬಿದ್ಮೇಲೆ ಬರ್ತಾರೆ ರಜತ್ ಪಾಟೀದಾರ್ ಅವರು. ಹೇಳ್ಕೊಳ್ಳುವಂತ ಬ್ಯಾಟಿಂಗ್ ಬರಲ್ಲ, ಔಟ್ ಆಗ್ತಾರೆ ಬೇಗನೆ. ಮತ್ತೆ ನೆಕ್ಸ್ಟ್ ಬರ್ತಾರೆ ಲಿಯಮ್ ಲಿವಿಂಗ್ ಸ್ಟೋನ್ ಅವರು. ಅವರು ಕೂಡ ಡಕ್ಔಟ್ ಆಗ್ಬಿಡ್ತಾರೆ ಈ ಒಂದು ಮ್ಯಾಚ್ ಅಲ್ಲಿ. ಒಂದೊಳ್ಳೆ ಸ್ಕೋರ್ ಬರ್ತಿರೋ ಟೈಮ್ ಅಲ್ಲಿ ನಾಲ್ಕು ವಿಕೆಟ್ಗಳು ಟಕ ಟಕ ಅಂತ ಬಿದ್ದೋಗ್ಬಿಡುತ್ತೆ ಆರ್ ಸಿ ಬಿ ಟೀಮ್ದು. ಆದ್ರೂ ಕೂಡ ಯಾವುದೇ ತರ ಪ್ರೆಷರ್ ಬಿಲ್ಡ್ ಮಾಡ್ಕೊಳ್ದೆ ಈ ಒಂದು ಮ್ಯಾಚ್ ನ ಸಲೀಸಾಗಿ ಗೆಲ್ಸಿದ್ದಾರೆ ಜಿತೇಶ್ ಶರ್ಮಾ ಮತ್ತೆ ಮಯಾಂಕ್ ಅಗರ್ವಾಲ್ ಅವರು. ಇವರಿಬ್ಬರು ಉತ್ತಮ ಬ್ಯಾಟಿಂಗ್ ಇಂದಾನೆ ನಮ್ಮ ಆರ್ ಸಿ ಬಿ ಟೀಮ್ ನೆನ್ನೆ ಗೆಲ್ಲೋಕ್ ಸಾಧ್ಯ ಆಗಿದ್ದು. ಒಂಥರ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು ಮಯಾಂಕ್ ಅಗರ್ವಾಲ್ ಅವರು ಕೂಡ ಇವ್ರ ಜೊತೆಗೆ. ಹಾಗೆ ಈ ಒಂದು ಇನ್ನೂರ ಇಪ್ಪತ್ತೆಂಟು ರನ್ ಟೋಟಲ್ ನ ಹದಿನೆಂಟು ಪಾಯಿಂಟ್ ನಾಲ್ಕು ಬಾಲಲ್ಲೇ ಹೊಡೆದು ಬಿಸಾಕ್ಬಿಡ್ತಾರೆ ಜಿತೇಶ್ ಶರ್ಮಾ ಹಾಗೂ ಮಯಾಂಕ್ ಅಗರ್ವಾಲ್ ಅವರು. ಒಂಥರ ನೆಕ್ಸ್ಟ್ ಲೆವೆಲ್ ಕ್ಯಾಪ್ಟನ್ಶಿಪ್ ಅಂತ ಹೇಳ್ಬೋದು ಜಿತೇಶ್ ಶರ್ಮಾ ಅವ್ರದ್ದು ಈ ಒಂದು ಮ್ಯಾಚ್ ಅಲ್ಲಿ. R C B team captain ಆಗಿ ಅವರೊಂದು ಟೀಮ್ ಏನ್ ಮಾಡಬೇಕು ಅದನ್ನ ಕ್ಲಿಯರ್ ಆಗಿ ಮಾಡಿ ತೋರಿಸಿದ್ದಾರೆ ಈ ಒಂದು ಮ್ಯಾಚ್ ಅಲ್ಲಿ ನಾನು ಯಾರು ಅಂತ. ಇದರಲ್ಲಿ ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಅವರು ಇಪ್ಪತ್ತ್ ಮೂರು ಬಾಲ್ಗೆ ನಲವತ್ತೊಂದರ ನೋಡಿದ್ರೆ, ಜಿತೇಶ್ ಶರ್ಮಾ ಅವರು ಕೇವಲ ಮೂವತ್ಮೂರು ಬಾಲಲ್ಲಿ ಎಂಬತ್ತೈದು ರನ್ ಹೊಡೆಯುವ ಮುಖಾಂತರ ಈ ಒಂದು ಮ್ಯಾಚಿನ ಸೂಪರ್ ಸ್ಟಾರ್ ಆದ್ರು ಕ್ಯಾಪ್ಟನ್ ಜಿತೇಶ್ ಶರ್ಮಾ ಅವರು. ಹಾಗೆ ಇವ್ರ ಬಗ್ಗೆ ಕೆಟ್ಟದಾಗಿ ಟ್ರೋಲ್ ಮಾಡ್ತಿದ್ರು ಎಲ್ರಿಗೂ ಕೂಡ ಒಂಥರ ಟಕ್ಕರ್ ಕೊಟ್ಟಿದ್ದಾರೆ ಇವರೊಂದು ಬ್ಯಾಟಿಂಗ್ ಮುಖಾಂತರ. ಒಂಥರ ಟೋಟಲ್ ಆಗಿ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಅಂತ ಹೇಳ್ಬೋದು ಇದು ಈ ಒಂದು ಮ್ಯಾಚ್ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಗಳಿಗೆ. ಯಾಕಂದ್ರೆ ಟಾಪ್ ಟೂ ಬರ್ತಾರೋ ಇಲ್ವೋ ಅಂತ ತುಂಬಾ ಕನ್ಫ್ಯೂಷನ್ ಇದ್ದೇ ಇತ್ತು ನಮ್ಮ ಫ್ಯಾನ್ಸ್ ಗಳಿಗೆ. ಮೇನ್ ಆಗಿ ಆರ್ ಸಿ ಬಿ ಟೀಮ್ ಗಿಂತ ಫ್ಯಾನ್ಸ್ ಗಳಿಗೆನೆ ಜಾಸ್ತಿ ಟೆನ್ಷನ್ ಆಗಿತ್ತು ಇಲ್ಲಿ ಟಾಪ್ ಟೂ ಬರ್ತಾರೋ ಇಲ್ವೋ ಅಂತ. ಕ್ಲಿಯರ್ಲಿ ಆಗ್ಲೇ ಈಗ ಟಾಪ್ ಟು ಫಿಕ್ಸ್ ಆಯ್ತು. ಪಂಜಾಬ್ ಜೊತೆಗೆ ಆಡ್ತಾರೆ qualifier one R C B team. ಅದು ನಾಳೆನೆ ಟ್ವೆಂಟಿ ನೈನ್ತ್ ಮೇಗಿದೆ. ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ ಆ ಒಂದು ಮ್ಯಾಚ್ ಅಲ್ಲಿ. ಕಾದ್ ನೋಡೋಣ ನಾಳೆವರೆಗೂ ಏನಾಗುತ್ತೆ ಅಂತ. ಇಷ್ಟಿದೆ ಈ ಒಂದು ವಿಡಿಯೋ. ಈ ಒಂದು ಮ್ಯಾಚ್ ನಮ್ಮ ಆರ್ ಸಿ ಬಿ ಟೀಮ್ ಗೆದ್ದು ಟಾಪ್ ಟು ಹೋಗಿರೋದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.